ಆಗ್ತಿತ್ತು. ನೀವೇ ಅಧ್ಯಕ್ಷರಾಗಿ ನೀವು ಕೂತ್ಕೊಳ್ಳೋದೆಲ್ಲ ಹೋಗ್ತಾರೆ, ಭಾಳ ಹಿಂಸೆ ಆಗುತ್ತೆ. ಈಗ ದೇವಾಂಗ ಸಂಘದ ಅಧ್ಯಕ್ಷರಾದ ಶ್ರೀಯುತ ಸೋಮಶೇಖರ್ ಅವರಿಗೆ ಸಭೆ ಮುಖಾಂತರ ಎಲ್ಲ ಸದಸ್ಯರ ಪರವಾಗಿ ಮತ್ತು ಜನ ಕಲ್ಯಾಣ ಎಜುಕೇಷನಲ್ ಟ್ರಸ್ಟ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ನಮ್ಮ ನಾಯಕರಾದ ಶ್ರೀಯುತ MD Lakshminarayana ಅವರು ಕೂಡ ಎಲ್ಲರೂ ಸಹಯೋಗದಿಂದ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ಶ್ರೀಯುತ ಸೋಮಶೇಖರ್ ಅವರೇ. ನಿಮ್ಮ ಕಂಚಿನ ಕಂಠ, ನಿಮ್ಮ ದೃಢತನ, ಸಮಾಜ ಸೇವೆಯಲ್ಲಿ ಹೆಚ್ಚಿನ ರೀತಿ ತೊಡಗಿಸ್ಕೊಳ್ಬೇಕಂತ ಒಂದು ವ್ಯವಸ್ಥೆ ಎಲ್ಲ ರೀತಿಯಲ್ಲೂ ದೇವರು ನಿಮ್ಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಕೇಳ್ಕೊತಾ, ಈ ಸಂದರ್ಭದಲ್ಲಿ ಅಂಧ ಮಕ್ಕಳ ಶಾಲೆಯ ಮೇಲ್ವಿಚಾರಣೆಯನ್ನು ಹೊತ್ತತಕ್ಕಂಥ ಶ್ರೀಮತಿ ಪ್ರಫುಲ್ಲ ಅಧ್ಯಕ್ಷ ಪ್ರಫುಲ್ಲ ಮೇಡಮ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಈ ಸಭೆಯ ಸದಸ್ಯರು.